ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ,
ನಮ್ಮ ಗಣ್ಯರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಹ ಮುಖ್ಯೋಪಾಧ್ಯಾಯಿನಿಯವರಾದ.
ಆಗುವುದಿಲ್ಲ. ಸತ್ಯವು ಹಾಗೆ ಸತ್ಯವಂತರನ್ನು ಯಾರ ಮುಂದೆಯೂ.
ಜನ ಪ್ರೇಮದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ ಮೋದಲಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದಲೇ.
ಇಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಆಜೋ ಆಯೋಜಿಸಿರುವುದು ತಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಮನೆ, ಶಾಲೆ, ಸಮಾಜ ಅಥವಾ ಉದ್ಯೋಗ ಎಲ್ಲೆಡೆ ನಾವು ಕಾನೂನಿನ ವ್ಯಾಪ್ತಿಗೆ ಒಳಪಟ್ಟವರಾಗಿದ್ದೇವೆ. ಆದರೆ ದುರ್ಬಲ ವರ್ಗದವರು, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ತಮ್ಮ ಮಕ್ಕಳನ್ನು ತಮ್ಮ ಹಕ್ಕುಗಳನ್ನು ತಿಳಿಯದ ಕಾರಣ ಅನ್ಯಾಯಕ್ಕೆ ಒಳಗಾಗುವುದು ಸಾಮಾನ್ಯವಾಗಿದೆ. ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರವಲ್ಲದೆ ಗಂಡು ಮಕ್ಕಳಿಗೂ ಕಾನೂನಿನ ಅರಿವಿರಬೇಕು. ಏಕೆಂದರೆ ಕಾನೂನು ಕೇವಲ ಶಿಕ್ಷೆಗಾಗಿ ಅಲ್ಲ, ರಕ್ಷಣೆಗೂ ಸಹ ಹೌದು ಮತ್ತು ನಮ್ಮ ಹಕ್ಕುಗಳನ್ನು ಪಡೆಯುವುದಕ್ಕೂ ಅದು ಸಹಾಯಕವಾಗಿದೆ. ಅರಿವಿಲ್ಲದ ಹುಡುಗ ತಪ್ಪು ಮಾಡಬಹುದು, ಆದರೆ ಅರಿವಿರುವ ಹುಡುಗ ನ್ಯಾಯದ ಮಾರ್ಗದಲ್ಲಿ ನಡೆಯುತ್ತಾನೆ. ಈ ಕಾರಣದಿಂದಲೇ ಇಂದಿನ ನಮ್ಮ ವಿಶೇಷ ಕಾರ್ಯಕ್ರಮ ಕಾನೂನು ಅರಿವು ಕಾರ್ಯಕ್ರಮವಾಗಿದೆ.
ಈ ಕಾರ್ಯಕ್ರಮದ ಉದ್ದೇಶ ನಾಗರಿಕ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳುವಳಿಕೆ ನೀಡುವುದು, ಮಹಿಳೆಯರು ಮತ್ತು ಮಕ್ಕಳಲ್ಲಿ ಸುರಕ್ಷತೆ ಮತ್ತು ನ್ಯಾಯದ ಹಕ್ಕುಗಳ ಕುರಿತು ಅರಿವು ಮೂಡಿಸುವುದು. ನ್ಯಾಯ ಎಂದರೆ ಕೇವಲ ನ್ಯಾಯಾಲಯದಲ್ಲಿ ಸಿಗುವ ತೀರ್ಪು ಮಾತ್ರವಲ್ಲ. ನ್ಯಾಯ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಗೌರವ, ಸುರಕ್ಷತೆ ಮತ್ತು ಸಮಾನತೆಯನ್ನು ಕಾಪಾಡುವಂತದಾಗಿದೆ. ಈ ಕಾನೂನನ್ನು ನಮಗೆ ಪರಿಚಯಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಈ ಸಮಯದಲ್ಲಿ ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯ ಮೂಲಕ ಚಾಲನೆಯನ್ನು.
ಇವತ್ತು ಒಂದು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ನಾನು ಇಂಗ್ಲೀಷಲ್ಲಿ ಭಾಷಣ ಮಾಡಬೇಕಾ ಕನ್ನಡದಲ್ಲಿ ಮಾಡಬೇಕಾ ಒಂದು ಡೈಲಮ ಇತ್ತು. ನಮ್ಮ ಮೇಡಮ್ ಅವರು ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ರು ಕನ್ನಡ, ಆಗ ನನಗೆ ಕರೇಜ್ ಬಂತು, I can continue in Kannada only ಅಂತೇಳಿ. ನಿಮಗೆಲ್ಲ ಒಂದು ವಿಶೇಷ ಆಗ್ಬೋದು, ವಿಚಿತ್ರ ಆಗ್ಬೋದು, ಯಾಕಂದರೆ ನ್ಯಾಯಾಧೀಶರುಗಳದ್ದು ವಕೀಲರದೆಲ್ಲ ರೋಲ್ ಇರೋದು ಕೋರ್ಟಲ್ಲಿ, ಸ್ಕೂಲ್ಗಳಲ್ಲಿ ಏನುಂಟು ಅಂತೇಳಿ ಅವರು. ಆದರೆ ನಾವೆಲ್ಲ ಸಣ್ಣದಿರುವಾಗ ನ್ಯಾಯಾಧೀಶರುಗಳೆಲ್ಲ ಬರೀ ಕೋರ್ಟಲ್ಲಿ ಮಾತ್ರ ನೋಡ್ತಿದ್ದದ್ದು. ಈಗ ಈಗದ ಜನಾಂಗಗಳು ನ್ಯಾಯಾಧೀಶರನ್ನು ಎಲ್ಲ ಕಡೆ ಟ್ರಾಫಿಕಲ್ಲಿ ನಾನೇ
ಮಾಡಿಸುವುದು ಬಾಲ್ಯ ವಿವಾಹ.
ಆಯಿತು. ವರ್ಷಕ್ಕಿಂತ ಕಡಿಮೆ ಇದ್ದರೆ ಆ ಹುಡುಗಿ ಮದುವೆ ಆದರೆ ಬಾಲ್ಯ ವಿವಾಹ. ಒಬ್ಬ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದರೆ ಅದಕ್ಕಿಂತ ಮೊದಲು ಮದುವೆ ಆದರೆ ಅದು ಬಾಲ್ಯ ವಿವಾಹ. ಅಂದರೆ ಕಾನೂನಿನಲ್ಲಿ ಡೆಫಿನೇಷನ್ ಉಂಟು, ಆ ವ್ಯಾಖ್ಯಾನ. ಬಾಲ್ಯ ವಿವಾಹ ಅಂದರೆ ಇದು ನಮಗೆ ಈ ಈ ಕಡೆಗಳಲ್ಲಿ, ಅಂದರೆ ಈ ಏರಿಯಾದಲ್ಲಿ, ಓಲ್ಡ್ ಮೈಸೂರು ಏರಿಯಾದಲ್ಲಿ ಅಷ್ಟಾಗಿ ನಾವು ಕಂಡು ಬರೋದಿಲ್ಲ. ನಾವೆಲ್ಲ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ನಾವು ಜಡ್ಜಾಗಿ ಕೆಲಸ ಮಾಡಿದ ಕಾರಣ ಅಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಏನಂದರೆ ಬಾಲ್ಯ ವಿವಾಹಗಳು ಬಡತನ ಇದ್ದಲ್ಲಿ, ವಿದ್ಯೆ ಕಡಿಮೆ ಇದ್ದಲ್ಲಿ, ಜ್ಞಾನ ಕಡಿಮೆ ಇದ್ದಲ್ಲಿ ಮತ್ತು ಒಂದು ಹೆತ್ತವರ ಒಂದು ತರಾತುರಿ, ಏನಾದರೂ ಒಂದು ಮಕ್ಕಳಿಗೆ ಒಂದು ಎಂಟನೇ ತರಗತಿ ಆದ ತಕ್ಷಣ ಮದುವೆ ಮಾಡಿಬಿಟ್ರೆ ನಂದೊಂದು ಕರ್ತವ್ಯ ಮುಗ್ದೋಯ್ತು ಅಂತೇಳಿ. ದಯವಿಟ್ಟು ಯಾವುದೇ ಹೆಣ್ಣು ಮಕ್ಕಳುಗಳು ಕೂಡ ವಿದ್ಯಾರ್ಜನೆಯನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಪಕ್ಷ ಒಂದು ಡಿಗ್ರಿ ಆಗೋ ತನಕ ಆದರೂ ಕಡಿಮೆಗೊಳಿಸಬೇಡಿ, ಮೊಟಕುಗೊಳಿಸಬೇಡಿ. ಯಾಕೆಂದರೆ ವಿದ್ಯೆ ಇಲ್ಲ ಅಂದರೆ ನೀವೇನನ್ನು ಏನನ್ನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಾಲ್ಯ ಬಾಲ್ಯ ವಿವಾಹವೂ ಕೂಡ ಒಂದು ಅಪರಾಧವೇ ಆಗ್ತದೆ. ಆ ಕಾನೂನಿನ ಪ್ರಕಾರ ಬಾಲ್ಯ ವಿವಾಹಕ್ಕೆ ಒಳಪಟ್ಟಂಥ ಮಕ್ಕಳಿರ್ಬೋದು, ಬಾಲ್ಯ ವಿವಾಹ ಮಾಡಿಸಿಕೊಂಡವರಿರ್ಬೋದು, ಅದನ್ನು ಯಾರು ಮಾಡಿದ್ರು ಪುರೋಹಿತರಿರ್ಬೋದು, ಕ್ಯಾಟ್ರಿಂಗ್ಗಳು ಅಂದರೆ ಯಾರು ಅದಕ್ಕೆಲ್ಲ ಊಟೋಪಚಾರ ಸರಬರಾಜು ಮಾಡಿದವರು ಇರ್ಬೋದು, ಪಾಲ್ಗೊಂಡವರು ಇರ್ಬೋದು, ಮಧ್ಯವರ್ತಿಗಳಿರ್ಬೋದು, ಇವರೆಲ್ಲ ಬರ್ತಾರೆ. ಅದು ಕಠಿಣ ಶಿಕ್ಷೆ ಎರಡು ವರ್ಷ ತನಕ ಇರ್ತದೆ. ಶಿಕ್ಷೆ ಅಂದರೆ ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಸ್ಕೂಲಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ನಿಮ್ಮ ಟೀಚರ್ಸ್ಗಳು ಒಂದು ಐದು ನಿಮಿಷ ಹತ್ತು ನಿಮಿಷ ಏನಾದರೂ ಶಿಕ್ಷೆ ಕೊಡ್ತಾರೆ, ಬೆಂಚ್ ನಿಲ್ಲಿಸಿ ಬೆಂಚ್ ಮೇಲೆ ನಿಲ್ಲಿಸೋದು, ಒಂದು ಸಲ ಓದೋದು ಎರಡು ಸಲ ಬರಿ ಅಂತ ಹೇಳಿದ್ರೆ ಅದೇ ಶಿಕ್ಷೆ. ಅದನ್ನು ಸಮಾಜದಲ್ಲಿ ನಾವು ನ್ಯಾಯಾಧೀಶರು ಕೊಡುವಂಥದ್ದು ಯಾರೋ ಒಬ್ಬ ಸಮಾಜದ ವ್ಯಕ್ತಿ.
ತಪ್ಪು ಮಾಡಿದರೆ ಶಿಕ್ಷೆ ಕೊಡುವಂಥವ್ರು ನ್ಯಾಯಾಧೀಶರು. ಅದೇ ರೀತಿ ಬಾಲ್ಯ ವಿವಾಹ ಯಾರಾದರೂ ಮಾಡಿದರೆ ಅದಕ್ಕೆ ಎರಡು ವರ್ಷ ಶಿಕ್ಷೆ, ಕಠಿಣ ಶಿಕ್ಷೆ. ಕಠಿಣ ಶಿಕ್ಷೆ ಅಂತ ನಿಮ್ಗೆ ಹೇಳಲಿಕ್ಕೆ ಅಂದರೆ ಅರ್ಥ ಆಗ್ಲಿಕ್ಕಿಲ್ಲ. ಶಿಕ್ಷೆಗಳು ಬೇರೆ ಬೇರೆ ರೀತಿಯ ಶಿಕ್ಷೆಗಳುಂಟು. ಅದು ಕಠಿಣ ಶಿಕ್ಷೆ ಆಗ್ತದೆ, ಎರಡು ಲಕ್ಷ ತನಕ ದಂಡ ಆಗ್ತದೆ. ಇದೆಲ್ಲ ಒಂದು ಒಂದು ಕಾನೂನಿನ ಒಂದು ಪರಿಣಾಮಗಳುಂಟು. ಅಂದರೆ ನೀವು ಕೇಳ್ಬೋದು, ಬಾಲ್ಯ ವಿವಾಹ ಯಾಕೆ ಮಾಡಬಾರ್ದು ಅಂತೇಳಿ. ಬಾಲ್ಯ ವಿವಾಹ ಮಾಡಿಸಿಕೊಂಡ್ರೆ ಸಣ್ಣ ಮಗುವಿಗೆ ಗರ್ಭಾವಸ್ಥೆಯಲ್ಲಿ ಅಂದರೆ ಅವರಿಗೆ ಊಂಸುಗಳು ಬೆಳೆ ಬೆಳವಣಿಗೆ ಆಗಿರೋದಿಲ್ಲ. ಏನಾದರೂ ಅವುಗಳಿಗೆ ಮಕ್ಕಳು ಮುಟ್ಟಿದ್ರೆ ಅವುಗಳಿಗೆ ಪಾಪ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ತಾಯಿಗೂ ಮಗುವಿಗೆ ಇಬ್ಬರಿಗೂ ಸಮಸ್ಯೆ ಇದ್ದ ಕಾರಣ ಅದನ್ನು ಮಾಡಬಾರ್ದು ಅಂತ ಹೇಳಿ ಒಂದು ಅದೊಂದು ಕೆಟ್ಟ ಪದ್ಧತಿಯನ್ನು ಸರ್ಕಾರ ಮಾಡಿ ಒಂದು ಕಾಯ್ದೆ ಮಾಡಿದೆ. ನಾನು ಅದನ್ನು ಹೆಚ್ಚು ಕ್ಲಾಸ್ ಮಾಡಲಿಕ್ಕೆ ಹೋಗೋದು, ಯಾಕೆಂದರೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಇಲ್ಲಿ ಕರೆದಿದ್ದಾರೆ, ಅವರು ನಿಮಗೆ ಹೆಚ್ಚು ಮಾತಾಡ್ತಾರೆ. ಇನ್ನೊಂದು ಜೆ ಜೆ ಬೋರ್ಡ್ ಅಂದರೆ ಜೆ ಜೆ ಆ್ಯಕ್ಟ್ಗಳು ಅಂದರೆ ಕಾನೂನು ಸಂಘರ್ಷಕ್ಕೊಳಗಾದ ಮಕ್ಕಳು. ಅಂದರೆ ಸಾಮಾನ್ಯವಾಗಿ ವಯಸ್ಕರ ವ್ಯಕ್ತಿಗಳು ತಪ್ಪು ಮಾಡಿದರೆ ಬೇರೆಯೇ ಕಾನೂನುಂಟು. ಒಬ್ಬ ಬಾಲಾಪರಾಧಿ ಮಾಡಿದ ಶಿಕ್ಷೆಯನ್ನು ವಿಚಾರಣೆ ಮಾಡತಕ್ಕಂಥ ಒಂದು ಕಾನೂನು ಬೇರೆಯೇ ಉಂಟು, ಬೇರೆಯೇ ಕೋರ್ಟ್ ಉಂಟು. ಅವರಿಗೆ ಶಿಕ್ಷೆಗಳಿಲ್ಲ. ಅವರನ್ನು ಮನಪರಿ ಪರಿವರ್ತನೆ ಮಾಡಿಕೊಂಡು ಮುಂದಕ್ಕೆ ನೀನು ಈ ರೀತಿ ಮಾಡಬೇಡ, ಸಮಾಜದಲ್ಲಿ ಒಳ್ಳೆಯದಾಗಿರು ಅಂತ ಹೇಳುವಂಥ ಒಂದು ಮನಪರಿವರ್ತನೆ ಮಾಡುವಂಥ ಕಾನೂನುಗಳು. ಇನ್ನೊಂದು ಪೋಕ್ಸೋ ಕಾನೂನುಗಳು ಅತಿ ಹೆಚ್ಚಾಗಿ ಒಂದು ಹೆಣ್ಣು ಮಕ್ಕಳ ಮೇಲೆ ಸಣ್ಣ ಮಕ್ಕಳನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಒಂದು ನಿಮಗೊಂದು ಗಂಡು ಮಕ್ಕಳು ಕೂಡ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ಅಡಾಲಸೆಂಟ್ ಅಂತ ಹೇಳ್ತಾರೆ ಕಾನೂನು ಪ್ರಕಾರ ಭಾಷೆಯಲ್ಲಿ, ಅವರು ಕೂಡ ಯಾವುದಾದ್ರೂ ಒಂದು ಲೈಂಗಿಕ ಒಂದು ಸಮಸ್ಯೆಗೊಳಪಟ್ಟರೆ ಅವರು ಕೂಡ ಆ ಕಾನೂನಲ್ಲಿ ಬರ್ತಾರೆ. ನಾವು ಕಾನೂನು ಹೇಳೋದಕ್ಕಿಂತ ಅಂದರೆ ನಿಮಗೆ ಕಾನೂನು ರೆಸ್ಪಾನ್ಸಿಬಿಲಿಟೀಸ್ ಇಟ್ಟುಕೊಂಡು ಹೇಳ್ಬೋದೇನೆಂದರೆ, ಯಾವುದೇ ಹೆಣ್ಣು ಮಕ್ಕಳು ಇಲ್ಲಿದ್ದವರು ಅನಾವಶ್ಯಕವಾಗಿ ಯಾವುದೇ ವ್ಯಕ್ತಿ ಏನಾದರೂ ಕೊಟ್ಟರೆ, ಏನು ಚಾಕ್ಲೇಟ್ ಇರ್ಬೋದು, ಯಾವುದಾದ್ರೂ ಒಂದು ಪ್ರೊವೊಕೇಶನ್ ಮಾಡುವಂಥ ಯಾವುದಾದ್ರೂ ಒಂದು ಘಟನೆಗಳು ಬಂದಾಗ ನೀವು ಅದಕ್ಕೆ ಪ್ರೊವೋಕ್ ಆಗಬೇಡಿ. ಅದನ್ನು ನೀವು ದಯವಿಟ್ಟು ನಿಮ್ಮ ಟೀಚರ್ಸ್ಗಳಿಗೆ, ಮನೆಗೆ ಬಂದ ತಂದೆ ತಾಯಿಗೆ, ಅದನ್ನು ಮಕ್ಕಳಿಗೆ ಸಂಬಂಧಪಟ್ಟ ಆ್ಯಕ್ಟ್ಗಳಿದ್ದ ಕಾರಣ ಅದನ್ನು ನೀವು ಟೀಚರ್ಸ್ಗಳ ಮುಖಾಂತರ ತಿಳ್ಕೊಳ್ಬೋದು. ಈಗ ಹೆಚ್ಚಾಗಿ ಎಲ್ಲ ಮನೆಯಲ್ಲೂ ಕೂಡ ವಕೀಲರುಗಳಿರ್ತಾರೆ. ನನ್ನ ಎರಡು ಮಕ್ಕಳಲ್ಲಿ ಸ್ಟೂಡೆಂಟ್ ಇದ್ದಾರೆ, ಕೇಳಿಕೊಳ್ಬೋದು. ಸಮಸ್ಯೆಗಳಿದ್ದಾಗ ಯಾವುದೇ ಒಂದು ಈಗ ನಮಗೆ ಯಾಕೆಂದರೆ ಇದೆಲ್ಲ ಗೊತ್ತಿರಲಿಲ್ಲ. ನಮ್ಮ ತಂದೆ ತಾಯಿಗಳು ಬರೀ ಹೆಬ್ಬೆಟ್ಟು ಹಾಕಿದ್ರು, ಕಷ್ಟಪಟ್ಟು ಬಂದಿದ್ದೇವೆ, ಓದಿದ್ದೇವೆ, ನಮಗೆ ಸಮಸ್ಯೆ ಇರಲಿಲ್ಲ. ಈಗ ಹೇಗೆ ಅಂದರೆ ಮೊಬೈಲ್ ಬಂದ ಕಾರಣ ತುಂಬ ಸಮಸ್ಯೆಗಳಾಗಿದೆ. I will request with administration of the school authority ಏನಂದರೆ, ಪ್ರತಿ ಒಂದು ವಾರದಲ್ಲಾದರೂ ಕೂಡ ಟೀಚರ್ಸ್ ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಮೊಬೈಲ್ನ ದುಷ್ಪರಿಣಾಮಗಳು ಏನು ಅಂತ ಹೇಳಿಕೊಡ್ಬೇಕು. ಏನಕ್ಕೆ ಅಂದರೆ ನಾನು ನಿನ್ನೆ ಒಂದು ಕ್ಲಾಸ್ ಅಟೆಂಡ್ ಆಗಿ ಬಂದವನು. ನಮಗೆ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಬಂದು ಪಾಠ ಮಾಡ್ತಾರೆ. ಅವರೇನು ಹೇಳ್ತಾರೆ ಅಂದರೆ, ಕಂಟಿನ್ಯೂ ಆಗಿ ನೀವು ದಿನದಲ್ಲಿ ಎರಡು ಗಂಟೆ ಮೂರು ಗಂಟೆ ಏನಾದರೂ ಮೊಬೈಲ್ ನೋಡಿದ್ರೆ ರೆಟಿನಿಗೆ ಎಫೆಕ್ಟ್ ಆಗಿ ಅದು ಮೆದುಳಿಗೆ ಸಂಬಂಧಪಟ್ಟು ಕ್ಯಾನ್ಸರ್ಗಳು ಆಗುವಂಥ ಸಮಸ್ಯೆ ಉಂಟಂತೆ. ಮಕ್ಕಳು ಆದಷ್ಟು ಬೆಳವಣಿಗೆ ಅಂದರೆ ಹದಿನಾರು ವರ್ಷ ತನಕ ಮಕ್ಕಳಿಗೆ ಮೆದುಳು ಅಂತ ಕಾರಣ ಮಕ್ಕಳು ತಾನಾಗಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ಮೊಬೈಲ್ಗೆ ಹೆಚ್ಚಾಗಿ ಹೋಗಬೇಡಿ, ಬುಕ್ ಕಡೆ ಹೆಚ್ಚಾಗಿ ವಾಲಿ, ಬುಕ್ಕನ್ನು ಓದಿ.
ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ನಡೀತಾ ಇರೋದು. ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ತಮ್ಮ ಚಿತ್ರದುರ್ಗದ ಆ, ಚಳ್ಳಕೆರೆ ಅನ್ನೋ ಒಂದು ಪ್ರದೇಶದಲ್ಲಿ ಇದೇ ಥರ ನ್ಯಾಯಾಧೀಶರು ಒಂದು ಕಾಲೇಜಿಗೆ ಹೋಗಿ ಮಾತನಾಡ್ತಾರೆ. ಮಾತನಾಡಬೇಕಾದ್ರೆ ಹೇಳ್ತಾರೆ, ನಿಮಗೆ ಯಾವುದಾದ್ರೂ ಸಮಸ್ಯೆಗಳಿದ್ರೆ, ಬಿ ಪಿ ಎಲ್ ಕಾರ್ಡ್ ಅಂದರೆ ಬಡವರಾಗಿದ್ದು ಬಿ ಪಿ ಎಲ್ ಕಾರ್ಡ್ ಇದ್ರೆ ನಿಮ್ಮ ಹತ್ರ ನಿಮಗೆ ಕಾನೂನು ನೆರವನ್ನ ದುಡ್ಡು ಕೊಟ್ಟು ನೀವು ಯಾರ ಹತ್ರ ಲಾಯರ್ ಇಟ್ಕೊಂಡು ಕೋರ್ಟ್ಗೆ ಬರೋದಕ್ಕೆ ಕಷ್ಟ ಅಂದರೆ ನೇರವಾಗಿ ನೀವು ತಾಲೂಕು ಕಾನೂನು ಸೇವಾ ಸಮಿತಿಗೆ ಬಂದರೆ ನಾವು ಅದನ್ನು ಬಗೆಹರಿಸ್ತೀವಿ ಅಂತೇಳಿ. ಆ ಭಾಷಣವನ್ನ ಕೇಳಿದ ಸೆಕೆಂಡ್ ಪಿ ಯು ಸಿ ಒಂದು ಹುಡುಗಿ ಅದ್ರ ಮಾರನೆಗೆ ಕೋರ್ಟಿಗೆ ಬರ್ತಾಳೆ. ಕೋರ್ಟಿಗೆ ಬಂದ್ಬಿಟ್ಟು ಅಲ್ಲಿ ಕೇಳ್ತಾಳೆ, ನ್ಯಾಯಾಧೀಶರನ್ನ ನಾನು ಭೇಟಿ ಮಾಡ್ಬೇಕಂತ ಹೇಳಿ. ಅಲ್ಲಿಂದ ಪೊಲೀಸರು ಸರಿ ಐದು ಗಂಟೆಗೆ ಕರ್ಕೊಂಡು ಹೋಗ್ತಾರೆ ಅಂತ ನ್ಯಾಯಾಧೀಶರ ಹತ್ರ ಅವರನ್ನ. ಕರ್ಕೊಂಡು ಹೋದ್ಮೇಲೆ ಆ ಹುಡುಗಿ ಹೇಳ್ತಾಳೆ, ನಮಗೆ ಮೂರು ಜನ ಹೆಣ್ಮಕ್ಳು, ತಂದೆ ತೀರೋಗಿದ್ದಾರೆ, ನಮ್ಮ ಪಕ್ಕದ ಮನೆಯವನು ನಮ್ಮ ಹಿತ್ತಲನ್ನ ಒತ್ತುವರಿ ಮಾಡಿಕೊಂಡು ಬಹಳ ಹಿಂಸೆ ಕೊಡ್ತಾನೆ ನಮಗೆ ಅಂತೇಳಿ ಆತ ಹೇಳ್ಕೊಂಡಾಗ ನ್ಯಾಯಾಧೀಶರು ಆತನನ್ನ ಕರೆಸಿ, ಪೊಲೀಸರನ್ನ ಕರೆಸಿ ಅವನಿಗೆ ವಾರ್ನೆಲ್ಲ ಮಾಡಿದ್ಮೇಲೆ ಸಮಸ್ಯೆ ಬಗೆಹರುತ್ತೆ. ಆಕೆ ಅದನ್ನ ಪೇಪರ್ನಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಈ ಮಕ್ಕಳ ಹಕ್ಕುಗಳು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಹಕ್ಕುಗಳು, ಈ ಹೆಣ್ಣು ಮಕ್ಕಳ ಹಕ್ಕುಗಳು ಅಥವಾ ಮಕ್ಕಳ ಹಕ್ಕುಗಳು, ಮಕ್ಕಳ ಹಕ್ಕುಗಳು ಮೊದಲು ಬಂದಿತ್ತು, ಅನಂತರ ಹೆಣ್ಣು ಮಕ್ಕಳ ಹಕ್ಕುಗಳು. ಈ ಯು ಕೆ ಏನ್ ಯುನೈಟೆಡ್ ಕಿಂಗ್ಡಮ್ ಅಂತ ಹೇಳ್ತೀವಿ, ಅಲ್ಲಿ ಹೋರಾಟ ಪ್ರಾರಂಭ ಆಗುತ್ತೆ ಹೆಣ್ಣು ಮಕ್ಕಳ ಅಥವಾ ಮಕ್ಕಳ ಹಕ್ಕುಗಳ ಬಗ್ಗೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಅಲ್ಲಿ ಜೋ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಬಹಳ ಶ್ರೀಮಂತ. ಆದ್ರೆ ಅಲ್ಲಿನ ಬಡ ಮಕ್ಕಳುಗಳು ಶಾಲೆಗೆ ಹೋಗ್ದೇನೆ ಆ ನೂಲುವ ಯಂತ್ರ ಏನಿದೆಯೋ ಆ ಒಂದು ಕಾರ್ಖಾನೆಗಳಿಗೆ ಕೆಲಸ ಮಾಡೋದಕ್ಕೆ ಹೋಗ್ತಾ ಇರ್ತವೆ. ಏಳು ವರ್ಷದವು, ಎಂಟು ವರ್ಷದವು, ಹತ್ತು ವರ್ಷದವು. ಆ ಹತ್ತು ವರ್ಷಕ್ಕೆ ಆ ಮಕ್ಕಳ ಬೆನ್ನುಗಳೆಲ್ಲ ಬಾಗ್ಬಿಟ್ಟಿರುತ್ತೆ, ಅಂದ್ರೆ ಬಕ್ಕೊಂಡು ಕೆಲಸ ಮಾಡಿ ಮಾಡಿ ಮಾಡಿ. ಆದ್ರೆ ಇವನು ತನ್ನ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇರ್ತಾನೆ. ಅವಾಗ ಅವ್ನಿಗೆ ಅನ್ಸುತ್ತೆ, ಈ ಮಕ್ಕಳ ಸ್ಥಿತಿ ಈಗಾದ್ರೆ ಇನ್ ಮುಂದೆ ಇವ್ರ ಭವಿಷ್ಯ ಏನಂತೇಳಿ ಒಂದು ಹೋರಾಟವನ್ನ ರೂಪಿಸ್ತಾನೆ. ಆ ಹೋರಾಟವನ್ನ ಸಾವಿರದ ಎಂಟುನೂರ ಎಂಬತ್ಮೂರಲ್ಲಿ ಏನ್ ರೂಪಿಸ್ತಾನೋ ಅನಂತರ ಅದನ್ನ ಮಕ್ಕಳ ಹಕ್ಕುಗಳಾಗಿ ಒಂದು ಕಾಯ್ದೆ ಅಥವಾ ಕಾನೂನುಗಳು ತರಬೇಕಂತೇಳಿ ಅಲ್ಲಿಂದ ಒಂದು ಪ್ರಾರಂಭ ಆಗುತ್ತೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಮಹತ್ವ ಇಲ್ಲಿ ಪ್ರತಿಯೊಬ್ಬರಿಗೂ ಮೊದಲನೇದಾಗಿ ಹಕ್ಕುಗಳು.
ಒಂದು ಹೆಣ್ಣು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನ ಘೋಷಣೆ ಮಾಡಬೇಕು ಅಂತ ಕೇಳಿದಾಗ ಅಕ್ಟೋಬರ್ ಹನ್ನೊಂದನ್ನ ಆಯ್ಕೆ ಮಾಡಿಕೊಂಡು ಅದನ್ನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಥೀಮ್ ಏನಿದೆ ಅಂದ್ರೆ, ಅದರ ದೇಹವಾಕ್ಯ ಏನಿದೆ ಅಂದ್ರೆ, ಉಜ್ವಲ ಭವಿಷ್ಯಕ್ಕಾಗಿ ಹೆಣ್ಣು ಮಕ್ಕಳ ಸಬಲೀಕರಣ. ಉಜ್ವಲ ಭವಿಷ್ಯಕ್ಕಾಗಿ ಹೆಣ್ಣು ಮಕ್ಕಳ ಸಬಲೀಕರಣ ಅಂದ್ರೆ ಯಾತಕ್ಕಾಗಿ ಈ ಕಾಯ್ದೆ ಮಾಡಿದ್ದಾರೆ, ಯಾತಕ್ಕಾಗಿ ಈ ದಿನವನ್ನ.
ಮಾಡಿದ್ದಾರೆ ಅಂತ ಅಂದ್ರೆ, ಲಿಂಗ ತಾರತಮ್ಯದ ವಿರುದ್ಧ ಜನರಿಗೆ ಶಿಕ್ಷಣವನ್ನ ನೀಡುವುದಕ್ಕಾಗಿ ಹಾಗೂ ಹೆಣ್ಣು ಬಗ್ಗೆ ಮಗುವಿನ ಬಗ್ಗೆ ಅದರ ಆ ಮಗುವಿಗೆ ಇರುವ ಪ್ರಾಮುಖ್ಯತೆಯನ್ನ ತಿಳಿಸ್ಕೊಡೋದಕ್ಕಾಗಿ ಹಾಗೂ ಹೆಣ್ಣು ಮಗುವಿಗೆ ನೀಡುವಂತಹ ಶಿಕ್ಷಣದ ಬಗ್ಗೆ ಜಾಗೃತಿಯನ್ನ ಮೂಡಿಸುವುದಕ್ಕಾಗಿ ಹಾಗೂ ಹೆಣ್ಣು ಮಕ್ಕಳು ಎದುರಿಸುತ್ತಿರುವ ಎಲ್ಲ ಅಸಮಾನತೆಗಳನ್ನ ತೊಡೆದು ಹಾಕುವುದಕ್ಕಾಗಿ ಹಾಗೂ ಆಕೆಯ ಹೆಣ್ಣು ಮಗುವಿನ ಆರೋಗ್ಯ, ಶಿಕ್ಷಣ, ಆರೈಕೆ ಮತ್ತು ಆಕೆಗಿರುವ ಸಮಾನ ಹಕ್ಕುಗಳ ಬಗ್ಗೆ ತಿಳಿಸಿಕೊಡುವುದಕ್ಕಾಗಿ ಈ ದಿನವನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಯಾ ಮೊದಲೇ ನಮ್ಮ ಸಾಹೇಬರು ಮಾತಾಡಿದರೆ, ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಗು ಹಾಗೂ ಇಪ್ಪತ್ತೊಂದು ವರ್ಷದ ವಯಸ್ಸಿನ ಗಂಡು ಮಗುವಿಗೆ ವಿವಾಹವನ್ನ ಮಾಡಿದ್ದೇ ಆದಲ್ಲಿ ಅದು ಬಾಲ್ಯ ವಿವಾಹ ಅಂತ ಆ, ಕರೆಯಲ್ಪಡುತ್ತೆ. ಆ ಮಕ್ಕಳಿಗೆ ಯಾರಾದ್ರೂ ಹಾಗಾದ್ರೆ ನಿಮ್ಮ ಪ್ರಕಾರ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು, ಏನಂತ ಅಂದ್ರೆ, ಹಾಗಾದ್ರೆ ಅಡಲ್ಟ್ ಇರೋಂಥ ವ್ಯಕ್ತಿ ಮೈನರ್ನ ಮದುವೆ ಆದ್ರೆ ಆ ಮದುವೆ ಇದಾಗುತ್ತಾ, ವ್ಯಾಲಿಡ್ ಆಗುತ್ತಾ ಅಂತ ಅನ್ಬೋದು ನೀವು. ಈಗ ಗಂಡಿಗೆ ಒಂದ ಇಪ್ಪತ್ತೊಂಬತ್ತು ವರ್ಷ ಆಗಿದೆ, ಹೆಣ್ಣು ಮಗುವಿಗೆ ಒಂದು ಹದಿನೇಳು ವರ್ಷ ಆಗಿದೆ. ಅಂತ ಸಂದರ್ಭದಲ್ಲಿ ಆ ವಿವಾಹನ ವ್ಯಾಲಿಡ್ ವಿವಾಹ ಅಥವಾ ಏನಂತ ಕರಿ ಆ, ಅನ್ಕೋಬಹುದು ಅಂದ್ರೆ ಅದನ್ನ ಶೂನ್ಯ ವಿವಾಹ ಅಂತಾನೆ ಆ, ಭಾವಿಸ್ಬೇಕಾಗುತ್ತೆ. ಯಾಕಂದ್ರೆ ಇಬ್ರೂ ಸಹ ಮೇಜರ್ ಆಗಿದ್ರೆ ಸಹ ಅದು ಮದುವೆ ವಿವಾಹ ಆ, ಅಂತ ಕರೆಯಕ್ಕೆ ಸಾಧ್ಯ. ಹಾಗಾದ್ರೆ ಬಾಲ್ಯ ವಿವಾಹದಿಂದ ಆಗುವಂತಹ ದುಷ್ಪರಿಣಾಮಗಳೇನು, ಬಾಲ್ಯ ವಿವಾಹಕ್ಕೆ ಕಾರಣಗಳೇನು ಅಂತ ಕಂಡುಬಂದ್ರೆ, ಮೊದಲನೇದಾಗಿ ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮ್ಮ ಮ- ಮನೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಹಾಗೂ ಸಮಾಜದಲ್ಲಿ ಈ ಮಕ್ಕಳನ್ನ ಮನೆಯಲ್ಲಿ ಮ- ಬೆಳೆಸುವ ರೀತಿಯಲ್ಲಿ ನಮ್ಮ ತಂದೆ ತಾಯಿಗಳು ತೊಡಗ್ತಿದ್ದಾರೆ, ತೊಡಕನ್ನು ಕಂಡು ಬಂದಿದೆ ಅಂತ ಕಾಣ್ಬಹುದು. ಶಿಕ್ಷಣದ ಕೊರತೆಯಿಂದಾಗಿ ಬಾಲ್ಯ ವಿವಾಹಗಳಾಗ್ತಾ ಇದೆ ಅಂತ ಹೇಳ್ಬಹುದು. ಹಾಗೆ ನಮ್ಮ ಮನೆಯಲ್ಲಿ ಅಜ್ಜಿ ತಾತ ಯಾರೋ ಇರ್ತಾರೆ, ಅವರಿಗೆ ನಮ್ಮ ಕಣ್ಮುಂದೆನೆ ನಮ್ಮ ಮಗು ವಿವಾಹ ಆಗಲಿ, ನಾನು ಮದುವೆ ನೋಡ್ಬಿಟ್ಟು ನಾನು ಕಣ್ಮುಚ್ಕೋತೀನಿ ಅನ್ನೋ ಒಂದು ಅಭಿಪ್ರಾಯದಿಂದ ಇರ್ಬೋದು. ಇನ್ನೊಂದು ಅಭಿಪ್ರಾಯದಿಂದ ಸಾಮಾಜಿಕವಾಗಿ ಹೇಳೋದಾದ್ರೆ, ಮನೆಯಲ್ಲಿ ತುಂಬಾ ಆಸ್ತಿವಂತರಿರ್ತಾರೆ, ಆಸ್ತಿ ಯಾರ್ದೋ ಬೇರೆಯವರ ಪಾಲಾಗುತ್ತೆ ಅನ್ನೋ ದೃಷ್ಟಿಯಿಂದ ಆ ಮಗುವಿಗೆ ಚೈಲ್ಡ್ ಮ್ಯಾರೇಜ್ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸಹ ತಪ್ಪೆ. ಯಾಕಂದ್ರೆ ಆ ತಂದೆ ತಾಯಿಗಳು ಅನ್ಕೋತಾರೆ, ನನ್ನ ಆಸ್ತಿ ನನ್ನ ಮನೆಯಲ್ಲೇ ಉಳಿಯುತ್ತೆ, ಯಾರೋ ನನ್ನ ರಿಲೇಷನ್ಗಳಿಗೆ ಕೊಡೋದ್ರಿಂದ, ಆಕೆ ಮೈನರ್ ಆಗಿದ್ರು ಪರವಾಗಿಲ್ಲ, ಆ- ಆತ ಮಗು ಅಂತ ಬಂದಾಗ ಇಲ್ಲಿ ಹೆಣ್ಣು ಮಗು ಮತ್ತು ಗಂಡು ಮಗು ಎರಡೂ ಸೇರಿರ್ತಾರೆ ಮಾಡೋದ್ರಿಂದ ಈ ರೀತಿ.
ಅಂತ ಹೇಳಿ ನಮ್ಮ ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಸಾಕಷ್ಟು ಶಾಲೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ಅರಿವನ್ನ ಮೂಡಿಸುವಂಥ, ಕಾನೂನಿನ ಅರಿವನ್ನ ಮೂಡಿಸಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಹಾಗೂ ಈ ಒಂದು ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳಿಗೆ ಕಾನೂನಿನ ಅರಿವು ಈಗ ಸದ್ಯಕ್ಕೆ ನಿಮ್ಮ ಟೀಚರ್ಸ್ ಎಲ್ಲ ಸಬ್ಜೆಕ್ಟ್ ವೈಸ್ನಲ್ಲಿ ಹೇಳ್ತಾ ಇದ್ದಾರೆ. ಆದರೂ ಕೂಡ ಒಬ್ಬ ನ್ಯಾಯಾಧೀಶರು ಮತ್ತು ವಕೀಲರು ಸಂಘ ಎಲ್ಲ ಬಂದು ತಮ್ಮ ಮುಂದೆ ಕಾನೂನು ಅರಿವನ್ನ ಮೂಡಿಸಬೇಕು ಅಂತ ಬಂದಿದ್ದಾರೆ ಅಂದರೆ, ನಿಮಗೆ ನ್ಯಾಯಾಧೀಶರ ಬಗ್ಗೆ ಇರ್ತಕ್ಕಂಥದ್ದು ಮತ್ತು ವಕೀಲರ ಬಗ್ಗೆ ಇರ್ತಕ್ಕಂಥ.
ಯಾವ ಸಂದರ್ಭದಲ್ಲಿ ಯಾರನ್ನ ನೀವು ಮೀಟ್ ಮಾಡಬೇಕು ಅನ್ನೋ ವಿಚಾರಗಳನ್ನ ತಿಳಿಸ್ಲಿಕ್ಕೆ, ನಿಮಗೆ ಧೈರ್ಯ ಬರಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಿಮಗೆ ಒಂದು ಸಣ್ಣ ಕಿವಿ ಮಾತು ಹೇಳಲು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇನೆಂದ್ರೆ, ಈ ವಯಸ್ಸಿನಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಗಳಿಗಾಗಲಿ ಅಥವಾ ಹುಡುಗನಿಗಾಗಲಿ ತಮ್ಮ ಜೀವನವನ್ನ, ಮುಂದಿನ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ಬಹಳ ಅವ- ಸಾಕಷ್ಟು ಅವಕಾಶಗಳಿದೆ. ತಮ್ಮ ಮುಂದೆ ಒಳ್ಳೆಯ ವಿಚಾರಗಳು ಬರ್ತಾ ಇದೆ, ಕೆಟ್ಟ ವಿಚಾರಗಳು ಕೂಡ ಬರ್ತಾ ಇದೆ. ಮೊಬೈಲ್ನಲ್ಲಿ ಬೇಕಾದಷ್ಟು ಆ, ವಿಚಾರಗಳು ನಿಮ್ಮ ಕಣ್ಮುಂದೆ ಬರ್ತಾ ಇದೆ. ಇದನ್ನ ನೀವು ಚಿಕ್ಕ ವಯಸ್ಸಿನಲ್ಲಿ ಮಾಡಿದಂಥ ತಪ್ಪುಗಳಿಗೆ ಅಥವಾ ತೊಂದರೆಗಳಿಗೆ, ಅರಿದನೆ ಮಾಡಿದಂಥ ತಪ್ಪುಗಳಿಗೆ ಕಾನೂನಿನಲ್ಲೂ ಕೂಡ ಅಲ್ಪ ವಯಸ್ಸಿನಲ್ಲೂ ಕೂಡ ಶಿಕ್ಷಿಸಬಹುದು ಅನ್ನೋ ಕಾನೂನು ಕೂಡ ಇದೆ. ಹೆಣ್ಮಕ್ಳು ಮತ್ತೆ ಗಂಡು ಮಕ್ಕಳೆಲ್ಲ ಇಲ್ಲಿ ಇರೋದ್ರಿಂದ ಸಣ್ಣ ತನದಲ್ಲಿ ನೀವು ಏನು ಕಲಿತೀರಾ, ನಿಮಗೆ ಮುಂದೆ ಒಂದು ಗುರಿ ಅನ್ನೋದಿರಬೇಕು, ಹಿಂದೆ ಗುರುಗಳಿರ್ಬೇಕು ಅಂತ ಒಂದು ನಾಡು ನುಡಿ ಇದೆ. ಅದನ್ನೆಲ್ಲ ಪಾಲಿಸಿದ್ರೆ ನೀವು ಮುಂದಿನ ಒಂದು ಉತ್ತಮವಾದ ಪ್ರಜೆಗಳಾಗಿ ನಿಮ್ಮ ಜೀವನದಲ್ಲಿ ಉತ್ತಮವಾದ ಒಂದು ಸ್ಥಾನಕ್ಕೆ ಹೋಗ್ತೀರಾ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ ನಿಮ್ಗಳಿಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಯಾವುದೇ ಒಂದು ತಂದೆ ತಾಯಿ ತಮ್ಮ ಮಕ್ಕಳ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಒಂದು ಒಳ್ಳೆ ಶಾಲೆಯಲ್ಲಿ ಓದ್ಲಿ ಅಂತೆಲ್ಲ ಮನೊಂದು ಆ, ಆಸೆಯಿಂದ ತಮಗೆ ಎಲ್ಲಾ ತರದ ಸಹಾಯವನ್ನ, ಫೀಸ್ ಕಟ್ಟೋದಾಗ್ಲಿ, ಬುಕ್ಸ್ ತಗೊಳ್ಳೋದಾಗ್ಲಿ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಂತ ಒಂದು ತಂದೆ ತಾಯಿಗಳ ಋಣ ನಿಮ್ಮಂತ ಸಣ್ಣ ಮಕ್ಕಳ ಮೇಲೆ ಇರುತ್ತೆ. ಅವ್ರು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದು ಒಳ್ಳೆ ವಿದ್ಯಾ ಕಲಿತು ಮುಂದೆ ಬಂದು ಯಾವ್ದಾದ್ರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋದ್ರೆ, ನನ್ನ ಮಗಳು ಈ ರೀತಿ ಅಥವಾ ನನ್ನ ಮಗ ಈ ರೀತಿ ಒಂದು ಸ್ಥಾನಕ್ಕೆ ಬಂದಿದ್ದಾನೆ ಅಂತ ಹೇಳಿ ಖುಷಿ ಪಡ್ತಾರೆ. ಆ ಒಂದು ಖುಷಿನ ಪಡಿಸೋಂಥ ಜವಾಬ್ದಾರಿ ನಿಮ್ಮಲ್ಲಿರುತ್ತೆ. ಈ ವಯಸ್ಸಿನಲ್ಲಿ ಯಾವುದೇ ಒಂದು ಕೆಟ್ಟ ಚಟಗಳಿಗೆ ಕಣ್ಮುಂದೆ
ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿರುವ ಮೂಲಭೂತ ಹಕ್ಕುಗಳು, ಮಕ್ಕಳ ಹಕ್ಕುಗಳು ಹಾಗೂ ಕಾನೂನುಗಳು, ನಿಯಮಗಳ ಜಾರಿ ಮತ್ತು ಪ್ರಕ್ರಿಯೆ ಹಾಗೂ ಸಂಚಾರಿ ನಿಯಮಗಳ ಪಾಲನೆ ಹಾಗೂ ಸನ್ನಡತೆಯ ಬಗ್ಗೆ, ಬಾಲ್ಯ ವಿವಾಹದ ನಿಷೇಧ ಕಾಯ್ದೆ ಕಾಯ್ದೆಯ ಕುರಿತು, ಪೋಕ್ಸೋ ಕಾಯ್ದೆ ಹಾಗೂ ಮಕ್ಕಳ ಪಾಲನೆ ಮತ್ತು ರಕ್ಷಣೆಯ ಕುರಿತು ಸಾಕಷ್ಟು ವಿಚಾರಗಳನ್ನು ರಕ್ಷಣೆ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಈಗಾಗಲೇ ತಿಳಿಸಿರುತ್ತಾರೆ. ಈ ಎಲ್ಲ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳು ಮನದಟ್ಟು ಮಾಡಿಕೊಂಡಿರುತ್ತಾರೆ ಎಂದು ನನ್ನ ನಂಬಿಕೆ. Am I correct?
ವಿದ್ಯಾರ್ಥಿ ಜೀವನ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬಹಳ ಮುಖ್ಯ. ನೀವು ಈಗಾಗಲೇ ತಿಳಿದಿರುವಂತೆ ಗಿಡವಾಗಿ ಬಗ್ಗದ್ದು ಎಂಬ ನಾಣ್ಣುಡಿಯಂತೆ ವಿದ್ಯಾರ್ಥಿ ಜೀವನದಲ್ಲಿ ತಮ್ಮ ಎಲ್ಲ ತಪ್ಪುಗಳನ್ನು ತಿಳಿದುಕೊಳ್ಳುವುದರೊಂದಿಗೆ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ಹೊರಬರುವ ಮುಖಾಂತರ ಜೀವನದಲ್ಲಿ ಸಕಲ ಯಶಸ್ಸುಗಳು ಸಹ ನಿಮ್ಮದಾಗಲಿ ಎಂದು ಆಶಿಸುತ್ತಾ.
ತಾಲೂಕು ಕಾನೂನು ಸೇವಾ ಸಮಿತಿ ನಂಜನಗೂಡು ಶ್ರೀ ಕಮಲಾಕ್ಷ ಡಿ ರವರು ಇವರಿಗೆ ಕಾರ್ಮೆಲ್ ಶಾಲೆಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು.